ನಮಸ್ಕಾರ ಎಲ್ಲ ಮಹಿಳೆಯರಿಗೂ. ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಿದ್ದೀನಿ ನಾನು ಸಿಹಿ ಸುದ್ದಿ. ಹೌದು, ಎಂದಿನಂತೆ ಚಿನ್ನದ ಬೆಲೆಯಲ್ಲಿ ಏರಿಕೆ ಇಳಿಕೆನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಖುಷಿ ಪಡಬೇಕಾಗಿರುವಂಥ ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತು ಚಿನ್ನದ ಬೆಲೆ ಭಾರಿ ಇಳಿಕೆ ಆಗಿರುವಂಥದ್ದು, ಅದ್ರ ಬಗ್ಗೆನೇ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಕಳೆದ 10 ದಿನದಿಂದ ತುಂಬಾನೇ ಏರಿಕೆ ಆಗ್ತಿತ್ತು. ಬಜೆಟ್ ನಂತರ ಇಳಿಕೆ ಆಯಿತು, ಆಮೇಲೆ ಸೆಂಟ್ರಲ್ಲೂ ಕರೆಕ್ಟಾಗಿತ್ತು. ಆಮೇಲೆ ಸಡನ್ ಆಗಿ 10 ದಿನದಿಂದ ತುಂಬಾನೇ ಏರಿಕೆ ಆಗಿದ್ದಂಥ ಚಿನ್ನ ಈಗ ಭಾರಿ ಕುಸಿತ ಕಂಡಿರುವಂಥದ್ದು. ಹಾಗಾದ್ರೆ ಇವತ್ತು ಎಷ್ಟಿದೆ, ನಿನ್ನೆ ಎಷ್ಟಿತ್ತು ಅಂತ ಹೇಳಿ ಒಂದು ಟಕ್ ಅಂತ ಕಂಪ್ಯಾರಿಸನ್ ಮಾಡಿ ಇಂದಿನ ಚಿನ್ನದ ಬೆಲೆನ ನಿಮ್ಮೆಲ್ಲರಿಗೂ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇವತ್ತು 22 ಕ್ಯಾರೆಟ್ ಚಿನ್ನ ಬೆಂಗಳೂರಲ್ಲಿ ಈ ರೇಟ್ ಎಷ್ಟಿದೆ ಅಂತ ಹೇಳಿದ್ರೆ 6,555. ನಿನ್ನೆ 6,565 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 65,550, ಹಾಗೆ ನಿನ್ನೆ 65,650 ರೂಪಾಯಿ ಇತ್ತು. ಬರೋಬ್ಬರಿ ಇವಾಗ 22 ಕ್ಯಾರೆಟ್ ಚಿನ್ನಕ್ಕೆ ನಿಮಗೆ 10 ರೂಪಾಯಿ ಇಳಿಕೆ ಆಗಿರುವಂಥದ್ದು. ಹಾಗೆ ನೀವು 10 ಗ್ರಾಮ್ಗೆ 100 ರೂಪಾಯಿ ಇಳಿಕೆ ಆಗಿದೆ, 100 ಗ್ರಾಮ್ಗೆ 1000 ರೂಪಾಯಿ ಇಳಿಕೆ ಆಗಿರುವಂಥದ್ದು. ಹೌದು, ಇವಾಗ ನಿಮಗೆ ನಿನ್ನೆ ಮೊನ್ನೆಯಿಂದ ಆ್ಯಕ್ಚುಲಿ 40-50 ರೂಪಾಯಿ ತನಕನೂ ಏರಿಕೆ ಆಗಿತ್ತು, ಇವಾಗ 10 ರೂಪಾಯಿ ಇಳಿಕೆ ಆಗಿರುವಂಥದ್ದು. ಮುಂದಿನ ನೋಡೋಣ 24 ಕ್ಯಾರೆಟ್ ಗೋಲ್ಡು. ಇವತ್ತು 1 ಗ್ರಾಮಿನ ಬೆಲೆ 7,151, ನಿನ್ನೆ 7,162 ಇತ್ತು. 10 ಗ್ರಾಮಿನ ಚಿನ್ನ 71,510, ಹಾಗೆ ನಿನ್ನೆ 71,620 ರೂಪಾಯಿ. ಅಲ್ಲಿಗೆ 24 ಕ್ಯಾರೆಟ್ ಚಿನ್ನ ನಿಮಗೆ ಇವತ್ತು 11 ರೂಪಾಯಿ ಬೆಲೆ ಕಡಿಮೆ ಆಗಿರುವಂಥದ್ದು. 10 ಗ್ರಾಮಿನ ಚಿನ್ನಕ್ಕೆ ನಿಮಗೆ 110 ರೂಪಾಯಿ ಕಮ್ಮಿ ಆಗಿದೆ. ಸೊ ಇದು ಕೂಡ ನಿಮಗೆ ಪ್ರೈಸಲ್ಲಿ 40 ರೂಪಾಯಿ ತನಕ ಏರಿಕೆ ಆಗಿತ್ತು, ಬಟ್ ಇವತ್ತು 11 ರೂಪಾಯಿಗೆ ಮೈನಸ್ ಆಗಿದೆ. ಮುಂದಿಂದು 18 ಕ್ಯಾರೆಟ್ ಚಿನ್ನ ನೋಡೋದಾದ್ರೆ ಇವತ್ತು 5,363 ರೂಪಾಯಿ ಇದೆ. ನಿನ್ನೆ 5,372 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನದ ಬೆಲೆ 53,630, ನಿನ್ನೆ 53,720 ರೂಪಾಯಿ ಇತ್ತು. 18 ಕ್ಯಾರೆಟ್ ಚಿನ್ನದಲ್ಲಿ ನಿಮಗೆ 9 ರೂಪಾಯಿ ಕಮ್ಮಿ ಆಗಿರುವಂಥದ್ದು. ಸೊ ಯಾರೆಲ್ಲ ಖರೀದಿ ಮಾಡಬೇಕು ಅಂತ ಇದ್ದೀರಾ, ಇವಾಗ ಸೂಕ್ತವಾದ ಸಮಯ ಅಂತ ಹೇಳ್ಬೋದು. ಹಾಗೇನೆ ಇನ್ನೊಂದು ವಿಚಾರ, ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ಸಿಲ್ವರ್ ರೇಟ್ ಅಂತೂ ತುಂಬಾನೇ ತುಂಬಾನೇ ಕಮ್ಮಿ ಆಗ್ತಾ ಇರುವಂಥದ್ದು. ಆಲ್ಮೋಸ್ಟ್ 85 ರೂಪಾಯಿ ಇತ್ತು ಗ್ರಾಮಿಗೆ, ಆದರೆ ಇವಾಗ ಅದು ಕೂಡ ನಿಮಗೆ ಕಮ್ಮಿ ಆಗಿರುವಂಥದ್ದು. ಹಾಗಾದರೆ ಇವತ್ತು ಬೆಳ್ಳಿಯ ದರ ಬೆಂಗಳೂರಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ, ಗ್ರಾಮಿಗೆ ಕೇವಲ 80 ರೂಪಾಯಿ ಆಗಿರುವಂಥ ಬೆಳ್ಳಿ 85 ರೂಪಾಯಿಯಿಂದ ನಿಮಗೆ ಇವಾಗ ಬೆಳ್ಳಿ 80 ರೂಪಾಯಿಗೆ ಬಂದು ಕೂತಿರುವಂಥದ್ದು. ಹಾಗೇನೆ ನಿಮಗೆ ಕೆಜಿಗೆ 80,000 ಆಗಿರುವಂಥದ್ದು ಬೆಳ್ಳಿಯ ದರ, ಇಂದಿನ ಮಾರುಕಟ್ಟೆಯ ದರ ಇದು. ಸೊ ನೀವೆಲ್ಲ ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಇದು ಒಳ್ಳೆ ಸಮಯ. ಯಾರೆಲ್ಲ ಕಾಯ್ತಾ ಇದ್ದೀರಾ ಚಿನ್ನ ಬೆಳ್ಳಿನ ತಗೋಬೇಕು ಅಂತ ಹೇಳಿ, ಈ ಕೂಡಲೇ ವಿಡಿಯೋನ ಶೇರ್ ಮಾಡಿ, ಟಕ್ ಅಂತ ಹೋಗಿ ಶಾಪಿಂಗ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.